Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಅಮೆರಿಕಾದ ಅಧ್ಯಕ್ಷರಾಗಿ ಆಯ್ಕೆಯಾದಾಗ ವಿಶ್ವದ ಕಣ್ಣು ಬಿದ್ದದ್ದು ಎಲಾನ್ ಮಸ್ಕ್ ಎಂಬ ಜಗತ್ತಿನ ನಂಬರ್ ಒನ್ ಶ್ರೀಮಂತನ ಕಡೆಗೆ. ಯಾಕೆಂದ್ರೆ ಚುನಾವಣಾ ಪ್ರಚಾರದಲ್ಲಿ ಟ್ರಂಪ್ ಮಸ್ಕ್ ಎಂಬ ಜೋಡೆತ್ತು ಒಟ್ಟೊಟ್ಟಾಗಿಯೇ ಓಡುತ್ತಿತ್ತು. ಎಲಾನ್ ಮಸ್ಕ್ ಬಹಿರಂಗವಾಗಿ ಟ್ರಂಪ್ ಅವರನ್ನ ಬೆಂಬಲಿಸಿದ್ರು. ಟ್ರಂಪ್ ಅವರ ಕ್ಯಾಂಪೇನಿಗೆ ಮಿಲಿಯನ್ ಗಟ್ಟಲೆ ಸುರಿದಿದ್ರು. ಟ್ರಂಪ್ ಕಮ್ಬ್ಯಾಕ್ಗಾಗಿ ಮಸ್ಕ್ ತುಂಬಾ ಅಂದ್ರೆ ತುಂಬಾ ಕೆಲಸ ಮಾಡಿದ್ದಾರೆ, ಸಹಾಯನೂ ಮಾಡಿದ್ದಾರೆ. ಒಂದರ್ಥದಲ್ಲಿ ಪೂರ್ತಿ ಟ್ವಿಟರ್ ಅನ್ನೇ ಮೆಗಾ ಅಂದರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಟ್ರಂಪಿನ ಮುಖವಾಣಿಯಾಗಿಯೇ ಮಸ್ಕ್ ಬಳಸಿದ್ರು. ಆ ಕಡೆ ಮೈಕ್ರೋಸಾಫ್ಟ್ನ ಬಿಲ್ ಗೇಟ್ಸ್ ಮತ್ತು ನ್ಯೂಯಾರ್ಕ್ನ ಮಾಜಿ ಮೇಯರ್ ಮೈಕೆಲ್ ಬ್ಲೂಮ್ಬರ್ಗ್ ಇಬ್ಬರು ಕಮಲಾ ಹ್ಯಾರಿಸನ್ನ ಬೆಂಬಲಿಸುವಾಗ ಮಸ್ಕ್ ಮಾತ್ರ ಟ್ರಂಪ್ನ ನೆರಳಾಗಿ ನಿಂತಿದ್ರು. ಚುನಾವಣೆ ವೇಳೆ ಎಲಾನ್ ಮಸ್ಕ್ ಟ್ರಂಪ್ಗಾಗಿ ಸುರಿದ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ ನೂರು ಮಿಲಿಯನ್ ಡಾಲರ್ಗಿಂತಲೂ ಅಧಿಕ, ಅಂದ್ರೆ ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೊತ್ತ. ಇದು ಪ್ರಪಂಚದ ಇತಿಹಾಸದಲ್ಲೇ ಒಬ್ಬ ರಾಜಕಾರಣಿಗೆ ಮತ್ತೊಬ್ಬ ಬಿಸ್ನೆಸ್ ಮ್ಯಾನ್ ನೀಡಿರೋ ಅತೀ ದೊಡ್ಡ ದೇಣಿಗೆ ಅಂದ್ರೆ ನೀವು ನಂಬಲೇಬೇಕು. ಈ ಕುಚುಕುಗಳ ಸ್ನೇಹದಾಟ ಜಗತ್ತೇ ನಿಂತು ನೋಡ್ತಿತ್ತು. ಟ್ರಂಪ್ ಗೆದ್ಮೇಲಂತೂ ಹೇಳೋದೇ ಬೇಡ. ಟ್ರಂಪ್ ಮಸ್ಕನ್ನ ಸ್ಟಾರ್ ಅನ್ನೋದೇನು, ಇನ್ನು ಟ್ರಂಪ್ ಅಮೆರಿಕವನ್ನೇ ಬದಲಿಸ್ತಾರೆ ಅಂತ ಮಸ್ಕ್ ಹೊಗಳೋದೇನು, ಹೋದಲ್ಲಿ ಬಂದಲ್ಲಿ ತಪ್ಕೊಳ್ಳೋದೇನು, ಓಹೋ ನೋಡೋಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಅದರಲ್ಲೂ ಟ್ರಂಪ್ ಸಂಪುಟದಲ್ಲಿ ಎಲಾನ್ ಮಸ್ಕ್ ಆಯಕಟ್ಟಿನ ಜಾಗವನ್ನ ಪಡೆದರು. ಅಧ್ಯಕ್ಷರ ಹಿರಿಯ ಸಲಹೆಗಾರರ ಹುದ್ದೆ ಮಸ್ಕ್ಗೆ ಸಿಕ್ತು. ಒಬ್ಬ ವಿಶ್ವದ ದೊಡ್ಡಣ್ಣ, ಮತ್ತೊಬ್ಬ ದುಡ್ಡಲ್ಲಿ ದೊಡ್ಡಣ್ಣ, ಇಬ್ಬರೂ ಸೇರಿ ಏನೋ ಮಾಡಿ ಬಿಡ್ತಾರೆ ಅನ್ನೋ ಹೊತ್ತಿಗೆ ಈ ಕುಚುಕುಗಳ ಮಧ್ಯೆ ಬ್ರೇಕಪ್ ಆಗಿದೆ. ನಿನ್ನೆಯವರೆಗೆ ಚಡ್ಡು ಜೋಸ್ತಿಗಳಂತೆ ಇದ್ದವರು ಇಂದು ಪಬ್ಲಿಕ್ ಆಗಿ ಬಡಿದಾಡುವ ಮಟ್ಟಿಗೆ ಬಂದು ನಿಂತಿದ್ದಾರೆ. ಟ್ರಂಪ್ ಅಧಿಕಾರಕ್ಕೆ ಅನರ್ಹ, ಆತನಿಂದ ಅಧಿಕಾರ ಹಿಂಪಡೆಯಬೇಕು ಎಂದು ಮಸ್ಕ್ ಹೇಳಿದ್ರೆ, ನನ್ನ ಬಗ್ಗೆ ಮಾತಾಡಿದ್ರೆ ಹುಷಾರು, ನಿನ್ನನ್ನ ನಿನ್ನ ಮೂಲ ದೇಶಕ್ಕೆ ಗಡಿಪಾರು ಮಾಡ್ತೇನೆ ಅಂತ ಟ್ರಂಪ್ ಬೆದರಿಸ್ತಾರೆ. ಹೀಗೆ ಈ ಕುಚುಕುಗಳ ಮಾತಿನ ವಾರ್ ಈಗ ತಾರಕಕ್ಕೆ ಏರಿದೆ. ಅಷ್ಟಕ್ಕೂ ಈ ಕುಚುಕುಗಳ ಮಧ್ಯೆ ಬಿರುಕು ಬಂದದ್ಯಾಕೆ? ಮಿಲಿಯನ್ ಗಟ್ಟಲೆ ವ್ಯಯಿಸಿ ಟ್ರಂಪ್ ಅನ್ನ ಅಧಿಕಾರಕ್ಕೆ ತಂದ ಮಸ್ಕೆ ಈಗ ಟ್ರಂಪ್ ವಿರುದ್ಧ ನಿಂತದ್ಯಾಕೆ? ಇವರಿಬ್ಬರ ಮುನಿಸಿಗೆ ಮುಖ್ಯ ಕಾರಣ ಏನು? ಸಡನ್ ಆಗಿ ಇವರಿಬ್ಬರ ನಡುವೆ ಬ್ರೇಕಪ್ ಆಗಲು ಕಾರಣ ಟ್ರಂಪ್ ಅವರ one big beautiful bill. Trump ಅವರ ಹೊಸ ತೆರಿಗೆ ಮಸೂದೆ ವಿರೋಧಿಸಿ ಎಲಾನ್ ಮಸ್ಕ್ ರಂಗ ಪ್ರವೇಶ ಮಾಡಿದ್ದಾರೆ. ಆದರೆ ಇದೊಂದೇ ಕಾರಣ ಅವರನ್ನ ದೂರ ಮಾಡಿಲ್ಲ. ಅದಕ್ಕೆ ಮೊದಲು ಬೇರೆ ಕಾರಣಗಳು ಇದ್ವು. ಟ್ರಂಪ್ ಮತ್ತು ಮಸ್ಕ್ ಬಗ್ಗೆ ತಿಳಿದವರೆಲ್ಲರೂ ಈ ಜೋಡೆತ್ತು ತುಂಬಾ ದಿನ ಓಡಲ್ಲ ಎಂದು ಅವತ್ತೇ ಭವಿಷ್ಯ ನುಡಿದಿದ್ರು. ಈ ಗೆಳೆತನ ಒಂದು ವರ್ಷನೂ ದಾಟಲ್ಲ ಅಂತಾನೂ ಹೇಳಿದ್ರು. ಆದ್ರೆ ಒಂದು ವರ್ಷ ಬಿಡಿ, ಆರು ತಿಂಗಳು ಕೂಡ ದಾಟಿಲ್ಲ. ಅದಕ್ಕೂ ಮುನ್ನಾನೇ ಇಬ್ರು ಅಖಾಡದಲ್ಲಿ ಫೇಸ್ ಟು ಫೇಸ್ ನಿಂತಿದ್ದಾರೆ. ಅದಕ್ಕೆ ಮುಖ್ಯ ಕಾರಣವೂ ಇದೆ. ಯಾಕಂದ್ರೆ ಇವರಿಬ್ಬರು ಒಂಥರ ಲೂಸ್ ಗಿರಾಕಿಗಳು. ಯಾವಾಗ ಏನ್ ಮಾಡ್ತಾರೆ ಅಂತ ಅವರಿಗೆ ಗೊತ್ತಿಲ್ಲ. ಇನ್ನು ಇಬ್ರು ಸರ್ವಾಧಿಕಾರಿ ಮನಸ್ಥಿತಿಯವರು. ಹಾಗಿರುವಾಗ ಇನ್ನೊಬ್ಬರ ಮಾತು ಕೇಳೋದಾಗಲಿ ಆಲಿಸೋದಾಗಲಿ ಅವರಿಗೆ ಗೊತ್ತೇ ಇಲ್ಲ. ಇದು ಕೂಡ ಒಂದು ಮುಖ್ಯ ಕಾರಣ ಅಂದ್ರೂ ತಪ್ಪಾಗಲ್ಲ. ಇನ್ನು ರಾಜಕೀಯ ಬೆಳವಣಿಗೆ ಗಮನಿಸೋದಾದರೆ ಟ್ರಂಪ್ ಮತ್ತು ಮಸ್ಕ್ ಎಂಬ ಕುಸ್ಕುಗಳು ಬದ್ಧವೈರಿಗಳಾಗಲು ಕೆಲವು ಕಾರಣಗಳಿವೆ. ಮೊದಲನೇದು, ಟ್ರಂಪ್ ಸರ್ಕಾರದಲ್ಲಿ ಮಸ್ಕ್ ತೋರಿಸಿದ್ದ ಹಸ್ತಕ್ಷೇಪ. ಹೌದು, ಮಂತ್ರಿ ಕೂಡ ಅಲ್ಲದ ಮಸ್ಕ್ ಟ್ರಂಪ್ ಸರ್ಕಾರದಲ್ಲಿ ಅನಾವಶ್ಯಕ ಹಸ್ತಕ್ಷೇಪ ಮಾಡೋದು ನಿಜಕ್ಕೂ ಟ್ರಂಪ್ಗೆ ನುಂಗಲಾರದ ತುತ್ತಾಯಿತು. ಹಾಗಿರುವಾಗ ಟ್ರಂಪ್ ಅವರ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಮಸೂದೆ ಮಸ್ಕ್ ಅವರ ಕಣ್ಣು ಕೆಂಪಾಗಿಸಿತು. ಟ್ರಂಪ್ ಅವರ ಈ ತೆರಿಗೆ ಮಸೂದೆಯನ್ನ ಮಸ್ಕ್ ವಿರೋಧಿಸಿದರು. ಇದವರ ಸ್ನೇಹಕ್ಕೆ ಬ್ರೇಕ್ ಹಾಕಿತ್ತು. ಯಾಕೆಂದ್ರೆ ಈ ಟ್ರಂಪ್ ಅವರ ಬಿಗ್ ಬ್ಯೂಟಿಫುಲ್ ಬಿಲ್ ಎಲೆಕ್ಟ್ರಿಕ್ ವಾಹನಗಳನ್ನ ಬೆಂಬಲಿಸುವ ಕ್ರಮಗಳನ್ನ ತೆಗೆದುಹಾಕುತ್ತೆ. ಮಸ್ಕ್ ಬಳಿ ಟೆಸ್ಲಾ ಎಂಬ ಎಲೆಕ್ಟ್ರಿಕ್ ವಾಹನಗಳನ್ನ ತಯಾರಿಸುವ ದೊಡ್ಡ ಕಂಪನಿಯೇ ಇದೆ. ಅದಕ್ಕೆ ಸಿಗೋ ಸಬ್ಸಿಡಿ ಇಲ್ಲದಾಗುತ್ತೆ. ಹಾಗಾಗಿನೇ ಎಲಾನ್ ಮಸ್ಕ್ ಈ ಮಸೂದೆಯನ್ನ ಅತ್ಯಂತ ಉಗ್ರವಾಗಿ ಟೀಕಿಸಿದ್ದಾರೆ. ಈ ಮಸೂದೆಯನ್ನ ಮಸ್ಕ್ ಅವರು ಸಾಲ ಗುಲಾಮಗಿರಿ ಮಸೂದೆ ಅಂತ ಹೇಳ್ತಾ ಇದ್ದಾರೆ. ಈ ಬಿಲ್ ಅಮೆರಿಕವನ್ನೇ ಇಲ್ಲದಾಗಿಸುತ್ತೆ ಎಂದಿದ್ದಾರೆ. ಮಸೂದೆ ಒಂದು ವೇಳೆ ಪಾಸಾದ್ರೆ ತಾನು ಅಮೆರಿಕ ಪಾರ್ಟಿ ಎಂಬ ಹೊಸ ರಾಜಕೀಯ ಪಕ್ಷವನ್ನ ಸ್ಥಾಪಿಸ್ತೇನೆ ಅಂತಾನು ಸವಾಲ್ ಹಾಕಿದ್ದಾರೆ. ಹೇಳಿ ಕೇಳಿ ಎಲಾನ್ ಮಸ್ಕ್ ಒಬ್ಬ ಪಕ್ಕಾ ಬಿಸ್ನೆಸ್ ಮ್ಯಾನ್, ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಕಂಪನಿಯ ಮುಖ್ಯಸ್ಥ. ಕೆಲ ವರ್ಷಗಳಿಂದ ಪ್ರಪಂಚದ ಶ್ರೀಮಂತರ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲೇ ಮಸ್ಕ್ ಇದ್ದಾರೆ. ಈ ತರದ ಬಿಸ್ನೆಸ್ ಮ್ಯಾನ್ ಒಬ್ಬ ಸುಖ ಸುಮ್ಮನೆ ಒಬ್ಬನಿಗೆ ನೂರ ಮೂವತ್ತೆರಡು ಮಿಲಿಯನ್ ಡಾಲರ್ ದೇಣಿಗೆ ನೀಡಲ್ಲ ತಾನೆ. ಆ ದೇಣಿಗೆ ಅವನಿಗೆ ಬರೀ ಇನ್ವೆಸ್ಟ್ಮೆಂಟ್ ಮಾತ್ರ. ಮಸ್ಕ್ ಈ ಬಿಸ್ನೆಸ್ ರಿಸ್ಕ್ ತೆಗೆದದ್ದು ಅದಕ್ಕಿಂತ ದುಪ್ಪಟ್ಟು ವಸೂಲಿ ಮಾಡೋ ಪ್ಲಾನ್ ನಿಂದಲೇ ಇರ್ಬೋದು. ಆದ್ರೆ ತನ್ನ ಪ್ಲಾನ್ ಎಲ್ಲವೂ ಫ್ಲಾಪ್ ಆಗುತ್ತೆ ಎಂದು ತಿಳಿದಾಗ ಟ್ರಂಪ್ ವಿರುದ್ಧ ಕದನಕ್ಕೆ ನಿಂತಂತೆ ಕಾಣ್ತಿದೆ. ಈಗ ಟ್ರಂಪ್ ಮೇಲೆ ಮಸ್ಕ್ ಎಷ್ಟು ಸಿಟ್ಟಾಗಿದ್ದಾರೆ ಅಂದ್ರೆ, ಮಕ್ಕಳನ್ನ ಟ್ರಂಪ್ ಲೈಂಗಿಕವಾಗಿ ಪೀಡಿಸಿದ್ದಾರೆ, ಟ್ರಂಪ್ ಒಬ್ಬ ಮಕ್ಕಳ ಪೀಡಕ, ಅದಕ್ಕೆ ನನ್ನಲ್ಲಿ ಸಾಕಷ್ಟು ಪುರಾವೆಗಳು ಇವೆ ಅಂತ ಮಸ್ಕ್ ಹೇಳಿದ್ದಾರೆ. ಮಸ್ಕ್ ಈ ಆರೋಪ ಮಾಡ್ತಿದ್ದಂತೆ ದೊಡ್ಡಣ್ಣ ಟ್ರಂಪ್ ರೊಚ್ಚಿಗೆದ್ದಿದ್ದಾರೆ. ನಿನ್ನ ದೇಶ ಅಮೆರಿಕವಲ್ಲ, ನೀನು ಸೌತ್ ಆಫ್ರಿಕಾದವನು, ನಿನ್ನನ್ನು ದೇಶದಿಂದಲೇ ಗಡಿಪಾರು ಮಾಡ್ತೇನೆ ಅಂತ ಮಸ್ಕ್ಗೆ ಬೆದರಿಕೆ ಬೇರೆ ಹಾಕಿದ್ದಾರೆ. ಅಮೆರಿಕ ಬಾಹ್ಯಾಕಾಶದಲ್ಲಿ ಕಾರ್ಯಾಚರಿಸುತ್ತಿರುವ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಕಾರ್ಯಾಚರಣೆಯನ್ನ ಸಂಪೂರ್ಣವಾಗಿ ಸರ್ಕಾರ ವಶಪಡಿಸುತ್ತೆ ಅಂತ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಸ್ಪೇಸ್ ಎಕ್ಸಿನ ನಲವತ್ತು ಶೇಕಡ ಶೇರ್ ಇರೋದು ಮಸ್ಕಿನ ಕೈಯಲ್ಲಿ. ಮಸ್ಕಿನ ಕನಸಿನ ಯೋಜನೆ ಅದು. ಸ್ಪೇಸ್ ಎಕ್ಸ್ ಎಂಬುದು ಭವಿಷ್ಯದ ರೂವಾರಿ ಎಂದಾಗಿದೆ ಯಾವಾಗಲೂ ಮಸ್ಕ್ ಹೇಳಿಕೊಳ್ಳೋದು. ಅದನ್ನೇ ಜಪ್ತಿ ಮಾಡ್ತಾನೆ ಅಂದಾಗ ಮಸ್ಕ್ಗೆ ನಿಂತ ನೆಲವೇ ಇಲ್ಲದಂತಾಗಿದೆ. ಇನ್ನು ವರ್ಷಗಳ ಈಚೆಗೆ ರಾಜಕೀಯದಲ್ಲಿ ಮಸ್ಕ್ ತೊಡಗಿಸಿದ್ದರಿಂದ ಟೆಸ್ಲಾ ಕಂಪನಿಯ ಶೇರ್ ಕೂಡ ಯುರೋಪಿಯನ್ ಮಾರುಕಟ್ಟೆಯಲ್ಲಿ ಇಳಿಮುಖವಾಗಿದೆ. ಒಟ್ನಲ್ಲಿ ಈಗ ದೊಡ್ಡಣ್ಣರ ಜಗಳ ಬೀದಿಗೆ ಬಂದಿದೆ. ಮಿಲಿಯನ್ ಗಟ್ಟಲೆ ಹೂಡಿಕೆ ಮಾಡಿ ಕೈ ಸುಟ್ಟುಕೊಂಡ ವಿಶ್ವದ ಅತಿ ದೊಡ್ಡ ಶ್ರೀಮಂತ ಮಸ್ಕ್ ಒಂದು ಕಡೆಯಾದ್ರೆ, ಅಧಿಕಾರಕ್ಕೇರಿಸಿದವನೇ ಅಧಿಕಾರದ ಕುರ್ಚಿಯಿಂದ ಕೆಳಗಿಳಿಸೋಕೆ ಬಂದಿದ್ದಾನೆ ಎಂಬ ಆತಂಕ ಟ್ರಂಪ್ ಅವರಲ್ಲಿದೆ. ಇವರೇ ಈ ಜಗಳವನ್ನ ನೋಡುವಾಗ ಭಾರತದಲ್ಲೂ ಇದೇ ಸಂಭವಿಸಬಹುದಾ ಎಂಬ ಒಂದು ಕುತೂಹಲ ನಮ್ಮ ಮುಂದೆ ಬರುತ್ತೆ. ಇಲ್ಲಿ ಕೂಡ ಆಳುವ ದೊರೆಗೂ ಒಂದಿಬ್ಬರು ಉದ್ಯಮಿಗಳಿಗೂ ಗಾಢ ಸಂಬಂಧ ಇದೆ. ಹೇಗೆ ಟ್ರಂಪ್ ಮತ್ತು ಮಸ್ಕ್ ಆಪ್ತ ಮಿತ್ರರಾಗಿದ್ದಾರೋ ಅದೇ ರೀತಿಯ ಆಪ್ತ ಮಿತ್ರತೆ ಇಲ್ಲಿನ ಪ್ರಧಾನ ಸೇವಕರಿಗೂ ದೇಶದ ನಂಬರ್ ಒನ್ ಮತ್ತು ನಂಬರ್ ಟೂ ಉದ್ಯಮಿಗಳಿಗೂ ಇದೆ. ಆದರೆ ಆ ಸ್ನೇಹ ಇನ್ನೂ ಗಟ್ಟಿಯಾಗೇ ಇದೆ. ಅದ್ಯಾವಾಗ ಆ ಸ್ನೇಹಕ್ಕೆ ಬ್ರೇಕ್ ಬೀಳುತ್ತೋ ಗೊತ್ತಿಲ್ಲ. ಇದೇ ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.